ಭಕ್ತರ ಬೇಡಿಕೆ ಈಡೇರಿಸೋ ಮಹಾತಾಯಿ, ಕಷ್ಟ ಅಂತ ಬಂದವರಿಗೆ ಕರುಣಿಸೋ ಭೀಮವ್ವ ಹಾವೇರಿ ಜಿಲ್ಲೆಯ ಹಾವೇರಿ ತಾಲೂಕಿನ ಕರ್ಜಗಿ ಗ್ರಾಮದ ಭೀಮಾಂಬಿಕಾ ದೇವಿಯ ಜಾತ್ರಾ ಮಹೋತ್ಸವ ಇಂದು ಅದ್ದೂರಿಯಾಗಿ ನೆರವೇರಿದೆ. ಸಾವಿರಾರು ಭಕ್ತಾದಿಗಳು ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುವ ಮೂಲಕ ಮೆರುಗನ್ನ ತಂದಿದ್ದಾರೆ. 2000 ಇಸ್ವಿಯಿಂದ ಪ್ರಾರಂಭಗೊಂಡಿರುವಂತಹ ಭೀಮವ್ವನ ಜಾತ್ರೆ ನಿರಂತರವಾಗಿ 23 ವರ್ಷಗಳಿಂದಲೂ ಕೂಡ ನಡೀತಾ ಬಂದಿದ್ದು, ವರ್ಷದಿಂದ ವರ್ಷಕ್ಕೆ ಭಕ್ತಾದಿಗಳ ಸಂಖ್ಯೆಯು ಕೂಡ ಹೆಚ್ಚಾಗುತ್ತಾ ಬಂದಿದೆ.
ಎಲ್ಲ
ಪ್ರತಿ ಅಮಾವಾಸ್ಯೆ ದಿನದಂದು ಇಲ್ಲಿ ಭೀಮವ್ವನ ಪವಾಡಗಳು ಕೂಡ ನಡೆಯುತ್ತೆ. ಅಚ್ಚರಿ ಅಂದ್ರೆ ಇಷ್ಟು ವರ್ಷಗಳಿಂದ ಇಲ್ಲಿ ಭಕ್ತಾದಿಗಳು ಬೇಡಿಕೊಂಡಿದ್ದೆಲ್ಲ ಈಡೇರಿದ ಸಾಕಷ್ಟು ಉದಾಹರಣೆಗಳು ಕೂಡ ಇದೆ. ಭೀಮವ್ವನ ಪವಾಡಗಳ ಕುರಿತು ಸಾಕಷ್ಟು ಭಕ್ತಾದಿಗಳು ಕೂಡ ತಮ್ಮ ಅನಿಸಿಕೆಗಳನ್ನು ಹೇಳಿಕೊಂಡಿದ್ದಾರೆ.
ಕಾಯಿಲೆ ಇರಲಿ ಅದನ್ನು ಆರಾಮ್ ಮಾಡ್ತಾರೆ. ಮತ್ತು ನಿರ್ದಿಷ್ಟ ಟೈಮ್ ಒಳಗೆ ಆರಾಮಾಗಿ ಅವರು ಗುಣಮುಖರಾಗಿ ಕ್ಷೇತ್ರಕ್ಕೆ ಅಗದಿ ಉತ್ಸಾಹಕರಾಗಿ ಮತ್ತು ಪ್ರತಿ ಬಾರಿನೂ ಬರ್ತಿರ್ತಾರೆ. ಹೀಗಾಗಿ ಪ್ರತಿ ವರ್ಷನೂ ಇಲ್ಲಿ 13, 12, 13, 14 ಹಿಂಗೆ 3 ದಿನ ಜಾತ್ರೆ ಇರ್ತೈತಿ. ಇವತ್ತು ಕೊನೆ ದಿನ ತೇರು ಮತ್ತು ಪಲ್ಲಕ್ಕಿ ಉತ್ಸವ ಮಾಡ್ತಾರೆ ಇವತ್ತು ಕೊನೆ ದಿನ. ಹೀಗೆ ಸಾಕಷ್ಟು ಈ ಕ್ಷೇತ್ರದೊಳಗೆ ನೌಕರಿ ಸಿಕ್ಕರಾಗಿರ್ಬೋದು, ಸಾಕಷ್ಟು ರಾಜಕಾರಣಿಗಳಾಗಿರ್ಬೋದು, ಭಾಳ ಯಶಸ್ಸು ಕಂಡಿರ್ತಕ್ಕಂಥ ಈ ಕ್ಷೇತ್ರದ ಭಾಳ ಜನ ಅದಾರ. ಈಗ ನಾನು ಒಬ್ಬ ಇಲ್ಲಿ ಒಂದು ಸುಮಾರು 10-12 ವರ್ಷ ಆಯ್ತು ನಾವು ಇಲ್ಲಿ ಬರಕತ್ತ. ನಮಗೂ ಕೂಡ ಸಾಕಷ್ಟು ಒಳ್ಳೇದಾಗೈತಿ. ತಾಯಿ ಆಶೀರ್ವಾದ, ಭೀಮಾಂಬಿಕ ಆಶೀರ್ವಾದ ನಮಗೂ ನಮ್ಮ ಮನೆತನಕ್ಕೂ ಕೂಡ ಇದೆ. ಆಮೇಲೆ ನಮ್ಮೂರಿಂದನೂ ಸಾಕಷ್ಟು ಜನ ಬರ್ತಾರೆ. ಇಲ್ಲಿ ಪಕ್ಕದ ದೇವಗಿರಿ ನಾವು ಅಲ್ಲಿಂದನೂ ಸಾಕಷ್ಟು ಜನ ಬರ್ತಾರೆ. ಹಾವೇರಿ ಸುತ್ತಮುತ್ತ ಹಳ್ಳಿ ಇಲ್ಲಿ ಒಟ್ಟು ಈ ಆಮೇಲೆ out of state Andhra, Tamil Nadu ಎಲ್ಲರೂ ಭಕ್ತರು ಇಲ್ಲಿ ಬರ್ತಾರೆ.
ಓಕೆ.
ಎಂಥದ ಸಮಸ್ಯೆ ಇರಲಿ ಇಲ್ಲಿ ಒಟ್ಟು ವಾಸಿ ಆಕತಿ.
ಯಾವ ರೀತಿ ಕಾಯಿಲೆ ಇದ್ದರು ಬಂದು ವಾಸಿ ಆಗಿದ್ದಾರೆ?
ಇಲ್ಲಿ ನಾನು ಹೇಳ್ಬೇಕಂದ್ರೆ ಒಬ್ಬಕ್ಕೆ ಮಹಿಳೆ ಒಂದು HIV patient ಅದು. ಆ್ಯಕ್ಚುಲಿ ನಾನು ಬಂದಾಗ ಅದೇ ನಾನು ಒಂದು 2-3 ತಿಂಗಳಾಗಿತ್ತು ಬಂದಾಗ ಆ HIV patient ಕೂಡ ಇಲ್ಲಿ ಆರಾಮಾಗಿದ್ದನ್ನು ನಾನು ನೋಡಿದ್ದೇನೆ, ನಾನು ಸ್ವತಃ ನನ್ನ ಕಣ್ಣಾರೆ ಕಂಡಿದ್ದೇನೆ. ಇಂಥವು ಸಾಕಷ್ಟು ಪವಾಡ ಆಗಿದ್ದವು. ಕಾಲಿಲ್ದರು, ಕಾಲು ಮಡಚೆ ಅವ್ರಿಗೆ ಚಾಚಕ್ ಆಗ್ತಿರಲ್ಲ, ಕಾಲು ಮಡೆ ಬಿದ್ದಿರ್ತಾವೆ, ಅವರು ಸಹಿತ ಇಲ್ಲಿ ಬಂದು ಗುಣಮುಖವಾಗಿ ಹೋಗಿದ್ದಾರೆ ಸಾಕಷ್ಟು ಜನ.
ಓಕೆ.
ನಮ್ಮ ತಾಲೂಕಿನಲ್ಲಿ ಹಾವೇರಿ ತಾಲೂಕಿಗೆ ಪ್ರಸಿದ್ಧಿಯಾಗಿರ್ತಕ್ಕಂಥ ಕ್ಷೇತ್ರ ಶ್ರೀ ಭೀಮಾಂಬಿಕಾ ದೇವಿ ಕರ್ಜಗಿ ರೈಲ್ವೆ ಸ್ಟೇಷನಲ್ಲಿ ನೆಲೆಸಿ ಸುಮಾರು ಈಗ ಒಂದು 20-25 ವರ್ಷ ಆಯ್ತು ಹೆಚ್ಚು ಕಡಿಮೆ. ಇಲ್ಲಿ ಸುಮಾರು ರೋಗ ರುಜಿನಗಳಿರ್ತಕ್ಕಂಥ ಜನಗಳು, ಸಮಸ್ಯೆಗಳನ್ನು ಹೊತ್ತು ತಂದಿರತಕ್ಕಂಥ ಎಲ್ಲ ಜನಗಳು ಬರ್ತಾರೆ ಇಲ್ಲಿ. ಈ ಕ್ಷೇತ್ರದ ಮಹಿಮೆ ಏನಪ್ಪಾ ಅಂದ್ರೆ ಎಂಥದ ಕಾಯಿಲೆ.
ನನಗೆ ಅದು ಏನಾಗಿದೆ ಅಂತ ನಾನು ಮಾಧ್ಯಮದ ಮುಖಾಂತರ ಹೇಳ್ತೀನಿ. ಎಲ್ಲ ಮುಗಿದಂಥ ಮನುಷ್ಯ ನಾನು ಇವತ್ತು ಈ ವ್ಯಕ್ತಿಯಾಗಿ ನಿಂತಿದ್ದೀನಿ. ಈ ಅಮ್ಮನ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಇಲ್ಲಿ ಒಬ್ಬ ಅರ್ಚಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಗುರುಗಳು ಅವರ ಹಸ್ತದಿಂದ ಅವ್ರು ಏನು ಕೊಟ್ಟಿರ್ತಾರೆ ಅದರಿಂದ ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನಾಗಿದೆ. ಇದನ್ನೇ.